Hey guys, welcome back to my YouTube channel. I hope you all are good. Yes, ತುಂಬ ದಿನದಿಂದ ಕಮೆಂಟ್ಸ್ ಬಾಕ್ಸಲ್ಲಿ ಕಮೆಂಟ್ಸ್ಗಳು, ಮಿಸ್ ಯಾವಾಗ ರಿಸಲ್ಟ್ ಬರುತ್ತೆ ಮ್ಯಾಮ್, ಯಾವಾಗ ರಿಸಲ್ಟ್ ಬರುತ್ತೆ, ನೀವು ಫಿಫ್ತ್ ಬರುತ್ತೆ ಅಂತ ಹೇಳಿದ್ರಿ, ಬರಲೇ ಇಲ್ಲ ಮ್ಯಾಮ್ ಅಂತೇಳಿ. ನಾನು ಅದಕ್ಕೂ ಕೂಡ ಕ್ಲಾರಿಫಿಕೇಷನ್ನ ಕೊಟ್ಟಿದ್ದೀನಿ. ಫಿಫ್ತ್ ಯಾಕೆ ಬಂದಿಲ್ಲ ಅಂತ ಹೇಳಿದ್ರೆ ಟೆಕ್ನಿಕಲ್ ಇಶ್ಯೂಸ್ಗಳು ಇರುತ್ತೆ. ಅಂದರೆ ನಿಮ್ಮ ರಿಸಲ್ಟನ್ನು ಅಪ್ ಅಪ್ಲೋಡ್ ಮಾಡುವಂತಹ ವೆಬ್ಸೈಟ್ನಲ್ಲಿ ಟೆಕ್ನಿಕಲ್ ಇಶ್ಯೂಸ್ಗಳು ಇತ್ತು ಅಂತ ಹೇಳಿದ್ರೆ, ಅಥವಾ ಎಲ್ಲ ಸ್ಟೂಡೆಂಟ್ಸ್ಗಳ ಮಾರ್ಕ್ಸನ್ನು ಎಂಟ್ರಿ ಮಾಡೋದು ಲೇಟ್ ಆಗಿತ್ತು, ವೆಬ್ ಅಂದರೆ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡೋದು ಲೇಟ್ ಆಗಿತ್ತು ಅಂತ ಹೇಳಿದ್ರೆ ನಿಮ್ಮ ರಿಸಲ್ಟ್ ಕೂಡ ಲೇಟ್ ಆಗುತ್ತೆ. ಬಟ್ ಏಪ್ರಿಲ್ ಟ್ವೆಲ್ತ್ ಒಳಗಡೆ ಕನ್ಫರ್ಮ್ ಬಂದೇ ಬರುತ್ತೆ ಅಂತ ಹೇಳಿದ್ದೆ. ಸೊ ಎಸ್, result date ಅಂತೂ ಇಂತೂ ಅಫಿಷಿಯಲ್ result date announce ಆಗಿದೆ. ಸೊ ಯಾವಾಗ ಅನ್ನೋದನ್ನು ತುಂಬ ಲೇಟ್ ಮಾಡೋದಿಲ್ಲ, ತಿಳಿಸ್ಕೊಡ್ತೀನಿ. ಸೊ ಎಸ್, ಇದೇ ಏಪ್ರಿಲ್ ಏಯ್ತ್ ಅಂದರೆ ಮಂಗಳವಾರ, ನಾಳೆನೇ. ಸೊ ಎಸ್, ನಾಳೆ ನಿಮ್ಮ second P U result date, exam one ಏನು ಬರ್ದಿದ್ದೀರಾ, ಸೊ ಆ ಒಂದು ಎಕ್ಸಾಮ್ ಒಂದರ ರಿಸಲ್ಟ್ ನಾಳೆ ಅನೌನ್ಸ್ ಆಗುತ್ತೆ. ನೀವು ಒಂದೂವರೆ ಮೇಲೆ ನಿಮ್ಮ ಒಂದು ರಿಜಿಸ್ಟರ್ ನಂಬರ್ನ ವೆಬ್ಸೈಟ್ನಲ್ಲಿ ಹಾಕ್ಬಿಟ್ಟು ಚೆಕ್ ಮಾಡ್ಕೊಳ್ಬೋದು. ನಾನು ಅದಕ್ಕೆ ಬೇಕಾಗಿರುವಂತಹ ಒಂದು ಲಿಂಕನ್ನು, ಅಂದರೆ ನಿಮ್ಮ ಸೆಕೆಂಡ್ ಪಿ ಯು ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಳಿಕ್ಕೆ ಬೇಕಾಗಿರುವಂತಹ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡ್ತೀನಿ.
ಒಂದು ಮಿಷನ್ ಇದ್ದಂಗೆ ಈಗ ಈಗ ಇವತ್ತು ಯಾಕೋ ಬಂದಿಲ್ಲ
ನಾಳೆ ಒಂದೂವರೆ ಮೇಲ್ಗಡೆ, ಅಂದರೆ ಎಂಟನೇ ತಾರೀಕು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು, ಅಂದರೆ ಏಪ್ರಿಲ್ ಎಂಟನೇ ತಾರೀಕು ಒಂದೂವರೆ ಮೇಲೆ ನೀವು ನಿಮ್ಮ ರಿಸಲ್ಟನ್ನು, ಸೆಕೆಂಡ್ ಪಿ ಯು ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಬೋದು. ರಿಸಲ್ಟ್ಗೆ ಬೇಕಾಗಿರುವಂತಹ ಲಿಂಕನ್ನು ನಾನು ಇದೇ ವಿಡಿಯೋನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆ್ಯಡ್ ಮಾಡಿರ್ತೀನಿ. ನಾಳೆ ಒಂದೂವರೆ ಮೇಲೆ ನಿಮ್ಮ ಒಂದು ರಿಸಲ್ಟನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಎಸ್, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, marks is just a number, it's not decide your future. So marks ಅನ್ನೋದು ನಿಮ್ಮ ಡಿಸೈಡ್ ನಿಮ್ಮ ಒಂದು ಫ್ಯೂಚರ್ನ ಡಿಸೈಡ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಮಾರ್ಕ್ಸ್ ಕಮ್ಮಿ ಬಂತು ಅಂತನೋ ಅಥವಾ ನನಗಿಂತ ಯಾರೋ ಜಾಸ್ತಿ ತೊಗೊಂಡ್ರು ಅಂತನೋ ಯಾವುದೇ ರೀತಿಯ ಬ್ಯಾಡ್ ಡಿಸಿಷನ್ಸ್ಗಳನ್ನು ಕೂಡ ತೊಗೊಳ್ಬೇಡಿ. ಬಿ ಕಾಮ್, ಕಾಮ್ ಆಗಿರಿ. ರಿಸಲ್ಟ್ ಏನೇ ಬರಲಿ ಎರಡನ್ನೂ ಕೂಡ, ಅಂದರೆ ಪಾಸ್ ಆದರೂ ಫೇಲ್ ಆದರೂ ಎರಡನ್ನೂ ಒಂದೇ ಮನಸ್ಥಿತಿನಲ್ಲಿ ತೊಗೊಳ್ಳಿ. ಇನ್ ಕೇಸ್ ಏನಾದ್ರು ಫೇಲ್ ಆಗಿದ್ರೆ ತೊಂದರೆ ಇಲ್ಲ, exam exam two, exam three ಎಲ್ಲ ಬರ್ತದೆ. ಸೊ ಆರಾಮ್ಸೆ ಮತ್ತೆ ಓದ್ಕೊಂಡು ಪಾಸ್ ಮಾಡ್ಕೊಳ್ಬೋದು. ಬಟ್ ಇರೋದು ಒಂದೇ ಜೀವನ. ಸೊ ಹಾಗಾಗಿ ಯಾವುದೇ ರೀತಿಯ ಬ್ಯಾಡ್ ಡಿಸಿಷನ್ಸ್ಗಳನ್ನು ಕೂಡ ತಗೊಳ್ಬೇಡಿ. ನನಗೆ ಗೊತ್ತು ನಮ್ಮ ಹುಡುಗರು ಹಂಗೆಲ್ಲ ಮಾಡಲ್ಲ ಅಂತ, because ನಮ್ಮ ಹುಡುಗರು ಪಾಸ್ ಆದರೆ ಅವು ಅವುಗಳಿಗೆ ಹಬ್ಬ ಆಗಿರುತ್ತೆ. ಬಟ್ ನಮ್ಮ ಹುಡುಗಿರು ಸ್ವಲ್ಪ ಹಾಗೆ, ಅಂದರೆ ಸ್ವಲ್ಪ ಅವ್ರಿಗೆ ಫಿಯರು, ಯಾರು ಏನಂತಾರೋ ಅನ್ನೋ ಫಿಯರ್ ಇರುತ್ತೆ. ಕಮ್ಮಿ ಮಾರ್ಕ್ಸ್ ಬಂತಲ್ಲ ಅಂತ ಹೇಳಿ ಕೊರಗೋದು ಜಾಸ್ತಿ, ಎಸ್ಪೆಷಲಿ ಗರ್ಲ್ಸು. ಸೊ ಹಾಗಾಗಿ ಮಾರ್ಕ್ಸ್ ಕಮ್ಮಿ ಬಂದರೂ ಕೂಡ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ಮಾರ್ಕ್ಸ್ ನಿಮ್ಮ ಫ್ಯೂಚರನ್ನು ಡಿಸೈಡ್ ಮಾಡೋದಿಲ್ಲ. ಸೊ ಹಾಗಾಗಿ be hopeful, be confident, all the best.